ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಬೃಹತ್ ದಲಿತ ತಮಟೆ ಚಳುವಳಿ, ವಸತಿಹೀನರಿಗೆ ವಸತಿ ಕಲ್ಪಿಸಿಕೊಡಬೇಕೆಂದು ಮುಖ್ಯಮಂತ್ರಿಗಳಿಗೆ ಮನವಿ. ಬೆಂಗಳೂರು ಫ್ರೀಡಂ ಪಾರ್ಕ್ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಮತ್ತು ವಸತಿಹೀನರ ವಸತಿ ಪರ ಹೋರಾಟ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಎಸ್ ಮಂಜುನಾಥ್ ರವರ ನೇತೃತ್ವದಲ್ಲಿ ದಲಿತ ತಮಟೆ ಚಳುವಳಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು.
ಸರ್ವರಿಗೂ ಸೂರು ಸಮಾನತ್ತು, ಸರ್ವರಿಗೂ ಸೂರು ಸಮಾನತ್ವ ಅನ್ನೋ ಯೋಜನೆಯ ಅಡಿಯಲ್ಲಿ ಸೊ ಹಲವು ಸ್ಲಮ್ಗಳನ್ನ ನಾವು ಗುರುತಿಸಿದ್ದೀವಿ. ಆ ಸ್ಲಮ್ ಅಲ್ಲಿರುವಂತ ಜನಗಳಿಗೆ ನಿರ್ಲಕ್ಷ್ಯ ತೋರ್ತಾರ ಸ್ಲಮ್ ಬೋರ್ಡ್. ಸೊ ಅಂದ್ರೆ ರಾಚನಹಳ್ಳಿ ಗ್ರಾಮ ಸರ್ವೆ ನಂಬರು ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರರಲ್ಲಿ ಸೊ ನಾನೂರಕ್ಕೂ ಹೆಚ್ಚು ಜೋಪಡಿಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವ್ರುಗಳನ್ನ ಪಟ್ಟಿ ಮಾಡಬೇಕಾದ್ರು ಸ್ಲಮ್ ಬೋರ್ಡ್ ಆಗಿದೆ. ಸ್ಲಮ್ ಬೋರ್ಡು ಆಲ್ರೆಡಿ ಮನವಿ ಕೊಟ್ಟು ಎರಡು ವರ್ಷ ಪೂರ್ಣಗೊಂಡ್ರು ಯಾವುದೇ ತರ ಪಟ್ಟಿ ಇದುವರೆಗೂ ಮಾಡಲಿಲ್ಲ. ಸೊ ಬರ್ತಾರೆ, ಅಲ್ಲಿ ಜನ ಇಲ್ಲ, ಅವ್ರಿಗೆ ಆಧಾರ್ ಕಾರ್ಡ್ ಕೊಡಿ, ರೇಷನ್ ಕಾರ್ಡ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತಾರೆ. ಸೊ ಕರ್ನಾಟಕ ಬೋರ್ಡ್ ಆದ್ಮೇಲೆ ಕರ್ನಾಟಕದಲ್ಲಿ ಅಂತ ಒಂದು ಆಧಾರ್ ಕಾರ್ಡ್ ಕೊಟ್ರೆ ಅವ್ರು ತಗೋಬೇಕಾದ ಅವ್ರ ಧರ್ಮ, ಅವ್ರು ಮಾಡ್ಲೇಬೇಕಾಗಿದೆ. ಸೊ ಇದುವರೆಗೂ ಯಾವುದೇ ತರ ಆ ಥರ ಒಂದು ಉದ್ದೇಶ ಮಾಡ್ಲಿಲ್ಲ. ಸೊ ಈಗ ಏನು ಅಂತಂದ್ರೆ ರಾಚನಹಳ್ಳಿ ಮತ್ತೆ ವೀರಣ್ಣಪಾಳ್ಯ ಮತ್ತು ಆ ತಿಂಡ್ಲು ಕೊಡಗೆಹಳ್ಳಿ ಅಂತೇಳಿ ಸರ್ವೆ ನಂಬರ್ ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ಮೂರರಲ್ಲಿ ಸೊ ಜೋಪಡಿಗಳನ್ನು ನಿರ್ಮಾಣ ಮಾಡಿಕೊಂಡು ಹಲವು ವರ್ಷಗಳಿಂದ ವಾಸ ಇದ್ದಾರೆ. ಪಾಪ ಅವರು ಹಾವು ಚೇಳುಗಳ ಜೊತೆ ವನವಾಸ ಮಾಡ್ತಾ ಇದ್ದಾರೆ. ಅವ್ರನ್ನ ಯಾರು ನ್ಯಾಯ ಕೊಡೋದಕ್ಕೆ ರೆಡಿ ಇಲ್ಲ. ಹಂಗಾಗಿ ಸೊ ಇವ್ರಿಗೆಲ್ಲರಿಗೂ ಇವೆಲ್ಲ ವಿಚಾರ ಬಗ್ಗೆ ನಾನು ಸ್ಲಮ್ ಬೋರ್ಡ್ ಅಧಿಕಾರಿಗಳು ಆ ಅಶೋಕ್ ಅಶೋಕ್ ಸಾಹೇಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಬೇಕು. ಅವ್ರು ಅಷ್ಟೇ ಅಲ್ಲ, ಮತ್ತೆ ಟೂ ಡಿವಿಷನ್ ಚಂದ್ರಪ್ಪ ಅಂತಿದ್ದಾರೆ, ಅವ್ರ ಹತ್ರ ಮಾತಾಡ್ಬೇಕು. ಫೋರ್ ಡಿವಿಷನ್ ವಿಜಯ್ ಕುಮಾರ್ ಅಂತಿದ್ದಾರೆ, ಅವ್ರ ಜೊತೆ ಮಾತಾಡ್ಬೇಕು. ಮಾನ್ಯ ಶ್ರೀ ಜಿಲ್ಲಾಧಿಕಾರಿ ಅವರು ನಮ್ಮ ಪರವಾಗಿ ಎಲ್ಲಾ ಕೆಲಸಗಳು ಮಾಡಿದ್ದಾರೆ. ಸೊ ಅವ್ರ ಅವ್ರ ಪತ್ರಗಳನ್ನು ನಿರ್ಲಕ್ಷ್ಯ ತೋರಿದ ಸ್ಲಮ್ ಬೋರ್ಡ್ ಅವರು ಆಗಿದ್ದಾರೆ. ಸೊ ಈ ವಿಚಾರವಾಗಿ ನಾವು ಆಲ್ರೆಡಿ ಇವರು ಇವ್ರ ವಿರುದ್ಧವಾಗಿ ಮುಖ್ಯವಾಗಿ ಧರಣಿಗೆ ಬಂದಿದ್ದೀವಿ. ಅಷ್ಟ್
ಸರ್, ಸುಮಾರು ಹತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಾ, ಇಲ್ಲಿವರೆಗೂ ಇನ್ನೂ ಸೂರು ತಲುಪಿಲ್ಲ.
ಹೌದು ಸರ್.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸೊ ಈಗ ಆಲ್ರೆಡಿ ಹತ್ತು ವರ್ಷಗಳಿಂದ ಮಾಡಿದ್ದಕ್ಕೆ ಫಲದಕ್ಕೆ ನಮಗೊಂದು ಐನೂರು ಜನಕ್ಕೆ ಜಮೀನು ಹಂಚಿಕೆ ಆಗಿದೆ. ಸೊ ಆದ್ರೆ ಆ ಸ್ಲಮ್ ಬೋರ್ಡ್ಗಾಗಿತ್ತು, ಸ್ಲಮ್ ಬೋರ್ಡ್ ಅಲ್ಲಿ ಹತ್ತು ವರ್ಷಗಳಿಂದ ಇದ್ರೂನು ಯಾವುದೇ ಮೂಲಭೂತ ಸೌಕರ್ಯ ಇದುವರೆಗೂ ಆಗ್ಲಿಲ್ಲ. ಸೊ ಎಲ್ಲಾರು ಮನೆ ಕಟ್ಕೊಂಡು ವಾಸ ಇದ್ದೀವಿ, ಅವ್ರಿಗೆ ಪಟ್ಟಿ ಮಾಡಿ ಹಕ್ಕುಪತ್ರಗಳು ವಿತರಣೆ ಮಾಡಿ ಅಂತ ಹೇಳ್ತಾ ಇದ್ರೆ ಇದುವರೆಗೂ ಯಾರು ಮಾಡಿಲ್ಲ. ಸೊ ಆ ಕಾರಣವಾಗಿ ಇದು ಈ ಸಾರಿ ಅಂತೂ ಕಡಾಖಂಡಿತವಾಗಿ ಆಗ್ಲೇಬೇಕು ಅನ್ನೋ ಹಠದಿಂದಾನೇ ಇವತ್ತು ಎಲ್ಲ ಜನಗಳು ದಂಗೆತ್ತಿ ಬಂದಿದ್ದೀವಿ. ಸೊ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯದ ಪರವಾಗಿ ಪ್ರತಿಧ್ವನಿ ಎತ್ತಾ ಇದ್ದೀವಿ. ಸೊ ಹಂಗಷ್ಟೇ ಅಲ್ಲ, ಕೆರೆಗುಡದಳ್ಳಿ ಅಂತ ಒಂದು ಊರಿದೆ. ಆ ಊರಲ್ಲಿ ಆ ಏನು ಗುಂಡು ತೋಪು ಅನ್ನೋ ಅಕ್ಷರ ಇಟ್ಬಿಟ್ಟು ಸುಮಾರು ಅರವತ್ತು ವರ್ಷದಿಂದ ವಾಸ ಮಾಡ್ತಾರೆ ಜನಕ್ಕೆ ಹಕ್ಕುಪತ್ರ ಕೊಡೋಕೆ ನಿರ್ಲಕ್ಷ್ಯ ತೋರ್ತಾ ಇದೆ ಜಿಲ್ಲಾ ಭವನ. ಮತ್ತು ninety four C ninety four C C ಅಡಿಯಲ್ಲಿ ರಾಜೀವ್ ಗಾಂಧಿ ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿರುವಂತಹ ರಾಜೀವ್ ಗಾಂಧಿ ನಗರ ಅವ್ರಿಗೆ ಹಕ್ಕುಪತ್ರಗಳು ಕೊಡಬೇಕಾಗಿದೆ. ಅಲ್ಲಿ ಅರ್ಜಿಗಳು ಕೂಡ ಆಗು ಕೊಟ್ಟಿದ್ದಾರೆ. ಆದ್ರೂ ಮೀನಾ ಮೇಷ ಎಣಿಸ್ತಾ ಇದ್ದಾರೆ. ಯಾಕೆಂದ್ರೆ ಶಾರದಮ್ಮ ಅಂತೇಳಿ ಒಬ್ರು ಇದ್ದಾರೆ. ಅವರು ಅವರು ಸರಿಯಾಗಿ ದುಡ್ಡು ಸುರಿದವರ ಅಧಿಕಾರಿಗಳಿಗೆ ಅವ್ರನ್ನ ಫೈಲ್ನ ಡಿಲೀಟ್ ಮಾಡೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಇಪ್ಪತ್ತು ವರ್ಷಗಳಿಂದ ಅವ್ರು ಕೊಟ್ಟಿರೋದು ಯಾರಿಗೆ ಅಂತಂದ್ರೆ ಎಂ ಎಲ್ ಎಗಳು ಹಿಂದೆ ಮುಂದೆ ಇರೋರಿಗೆ ಮತ್ತು ಅಧಿಕಾರಿಗಳು ಹಿಂದೆ ಮುಂದೆ ಸುತ್ತೋರಿಗೆ ಮತ್ತು ಒಂದು ಮನೆಗೆ ಹತ್ತತ್ತು ಮನೆ ಇರೋರಿಗೆ ಕೊಟ್ಟಿದ್ದಾರೆ ವಿನಃ ಬಡವರು ನಿಮ್ ಕಣ್ಣು ಮುಂದೆ ಕಾಣ್ತಾ ಇದ್ದಾರೆ ನೋಡಿ, ಇವ್ರಿಗೆ ಯಾರಿಗೂ ಮನೆಗಳಿಲ್ಲ. ಸತ್ಯವಾಗಿ ಕೊಡ್ಬೇಕಾದ್ರೆ ಈ ಜನಕ್ಕೆ ಕೊಡ್ಬೇಕಾಗಿದೆ. ಇದುವರೆಗೂ ಯಾವ ಒಬ್ಬ ಮನುಷ್ಯನಿಗೂ ನಿಜವಾದ ಸರ್ಕಾರ ಇದುವರೆಗೂ ಜಮೀನು ಹಂಚಿಕೆ ಮಾಡಿಲ್ಲ.
ಇಪ್ಪತ್ತು ವರ್ಷಗಳಿಂದ ಹಲವು ಹೋರಾಟಗಳಲ್ಲಿ ಈಗಾಗಲೇ ಕನಿಷ್ಠ ನಾಗರಿಕ ಸೌಲಭ್ಯ ಬಗ್ಗೆ ಒಂದು ಮನೆ ಕೊಡಿಸುವುದಾಗಲಿ, ನೀರು, ರಸ್ತೆ, ಚರಂಡಿ, ಯಾರ ಬಗ್ಗೆ? ಬಡವರ ಬಗ್ಗೆ ನಿರಂತರ ಹೋರಾಟ ಮಾಡ್ಕೊಂತ ಒಂದು ಮಂಜುನಾಥ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಕೇವಲ ಈ ದಿನ ನನಗೆ ಫೋನ್ ಮಾಡಿ ಮೂರು ದಿನ ಕೇಳಿದರೆ ಸಿಕ್ಕಿಲ್ಲ. ಆದರೆ ನಮ್ಮ ಫಯಾಜ್ ಎಂಬ ವ್ಯಕ್ತಿ ಸಾರ್ ಅಣ್ಣ ಫೋನ್ ಮಾಡ್ತಾರೆ ಮಾಡಿ ಅಂದಾಗ ನೋಡಿದ ಫೋನು ಯಾಕೆ ಅಂತ ನಾವೊಂದು ಹೋರಾಟ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಬರಬೇಕು ಅಂದರು. ಯಾವತ್ತು ಹೋರಾಟನಿಗೆ ಛಲ ಇರಬೇಕು, ಛಲ ಇದ್ದಾಗ ಮಾತ್ರ ಅದು ಹೋರಾಟದ ಒಂದು ಪ್ರತಿಫಲ. ಅದರ ಹಿಂದೆ ನೀವೆಲ್ಲ ಇರಬೇಕು. ಆ ಪ್ರತಿಫಲ ಪರವಾಗಿ ಈ ದಿನ ನಾನು ಯಲಹಂಕದಿಂದ ನಮ್ಮ ಅನೇಕ ಅನೇಕ ಕಾರ್ಯಕ್ರಮ ಇದೆ, ಆದ್ರೂ ಕೂಡ ನನ್ನ ಸ್ನೇಹಿತ ಹೋರಾಟಗಾರ ಅವನಿಗೆ ಹೆಗಲಿಗೆ ಕೊಟ್ಟು ಈ ದಿನ ಕಾರ್ಯಕ್ರಮ ನಾನು ಬರೇ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಈ ದಿನ ಬಂದು ಶ್ರೀ ಮಂಜುನಾಥ ಪರವಾಗಿ.